ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಯಾವತ್ತೂ ಕೇವಲವಾಗಿ ಮಾತಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರ ಲೈಫಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ನೀವು ಹೋಗಿ ಅದನ್ನು ಸರಿದೂಗಿಸ್ತೀರಾ? ಇಲ್ಲ ತಾನೇ. ನಾವು ಇನ್ನೊಬ್ರು ಹೆಣ್ಮಕ್ಳ ಲೈಫಲ್ಲಿ ಹೋಗಿ ಅವ್ರ ಲೈಫನ್ನು ಸರಿದೂಗ್ಸೋಕ್ಕಾಗಲ್ಲ ಅಂದಮೇಲೆ ಅವ್ರ ಬಗ್ಗೆ ಮಾತಾಡೋ ಅಧಿಕಾರನೂ ನಮಗಿಲ್ಲ. ಅವ್ರ ಬಗ್ಗೆ ಯಾವಾಗಲೂ ಯಾರ ಹೆಣ್ಮಕ್ಳೇ ಆಗಿರಲಿ ಇನ್ನೊಬ್ರ ಬಗ್ಗೆ ಕೇವಲವಾಗಿ ಯಾವುದೇ ಕಾರಣಕ್ಕೂ ಮಾತಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಕೈಯಲ್ಲಿರೋ 5 ಬೆರಳೆ ನಾವು ಇನ್ನೊಬ್ರನ್ನ ತೋರಿಸುವಾಗ ಬಾಕಿ 4 ಬೆರಳು ನಮ್ಮನ್ನೇ ತೋರಿಸ್ತಾ ಇದೆ ಅಂದಮೇಲೆ ಇನ್ನೊಬ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂದಮೇಲೆ ನಮ್ಮ ಬಗ್ಗೆ 100 ಜನ ಮಾತಾಡ್ತಾರೆ ಅಲ್ವಾ? ಸೊ ಇನ್ನೊಬ್ರನ್ನ ತಪ್ಪು ಕಂಡರೂ ನಾವು ಅದನ್ನು ಒಳ್ಳೆ ರೀತಿಯಲ್ಲಿ ಅವರಿಗೆ ಅರ್ಥ ಮಾಡ್ಸೋಣ. ಅದನ್ನು ಸ್ವಲ್ಪ ಮಸಾಲೆ ಹಚ್ಚಿ ಅದನ್ನು ಅದು ಹಾಕಿ ಇದು ಮಾಡಿ ಅದು ಮಾಡಿ ಇನ್ನೊಬ್ರ ಕಿವಿಗೆ ಬೇರೆ ರೀತಿ ತಲುಪಿಸೋ ಬದಲಿ ಯಾರು ತಪ್ಪು ಮಾಡಿದಾರೋ ಅವರನ್ನೇ ನೀನು ಮಾಡಿರೋದು ತಪ್ಪು ಅಂತ ಅವರನ್ನೇ ಹೇಳೋಣ, ಅವ್ರ ಮನೆಯವರಿಗೆ ಹೇಳೋಣ. ಏನಂತೀರಾ? ಹೌದು ತಾನೇ?